ನೋಡ್ದ್ಯಾ ಶಿವ, ಈ ಧರ್ಮರಾಜನ ಸಾಮ್ರಾಜ್ಯವನ್ನು ನಿನ್ನ ಬಾಳಿಗೆ ಬೆಂಕಿ ಇಟ್ಟೆ. ನೀನು ಸಾಕಿದ ನಾಯನ್ನು ಜೈಲಿನಲ್ಲಿ ಕೊಳೆಯಾಗೆ ಮಾಡಿದೆ. ಏ ಶಿವ, ಅಂದ ಹತ್ತಿದ ಬೆಂಕಿ ಎಂದಾರಿತ್ತು ಅಂದಾಗ್ಲೇ ನನ್ನ ಮನಸ್ಸಿಗೆ ಶಾಂತಿ.
ಕರೆಕ್ಟ್ ಧನರಾಜ್, ನಮ್ಮ ಸಾಮ್ರಾಜ್ಯದಲ್ಲಿ ನನಗೆ ನಿನಗೆ ಯಾರು ಇಲ್ಲ. ನಿನಗೆ ಮನಸ್ಸು ಬಂದಂತೆ ಮಾಡು, ನಾನಿದ್ದೀನಿ.
ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಸೇರಿದಳು.
ರಾಮ್ಯ, ಯಾರೋ ಮಾಡಿದ ತಪ್ಪಿಗೆ ನೀನು ಹೊಣೆಯಾದೆ. ನೋಡಿದೆಯಾ, ಶ್ರೀಮಂತರನ್ನು ಎದುರು ಹಾಕಿಕೊಂಡರೆ ಮರಣದ ದಾರಿ. ನಾನು ಬಯಸಿದಂತೆ ಕವಿತಾಳ ಕೈಯಿಂದ ಐವತ್ತು ಸಾವಿರ ಹಣ ಪಡೆದೆ. ಅವಳ ದುಂಡಾದ ದೇಹ ಸುಖ ಉಂಡೆ. ಈಗ ಉಳಿದಿರೋದು ಅವಳ ಪ್ರಾಣ ಮಾತ್ರ.
ಕರೆಕ್ಟ್ ಧನರಾಜ್, ನೀನ ಹೇಳೋದು ಈ ಮಾತು. ನಮ್ಮ ಸಾಮ್ರಾಜ್ಯದಲ್ಲಿ ಎದುರಾಗಿ ಯಾರು ನಿಂತಿಲ್ಲ, ನಿಲ್ಲೋಗೂ ಇಲ್ಲ. ಧನರಾಜ್, ನಿನಗೇನು ಮಾಡದೆ ಮಾಡು, ನಾನಿದ್ದೇನೆ.
ಧನರಾಜ್, ಏನಿದು? ನನ್ನನ್ನು ಕರೆಯಲಿಕ್ಕೆ ಬರ್ತೀರಿ ಅಂತ ನಾನು ತಿಳಿದುಕೊಂಡ್ರೆ ನೀವಿಲ್ಲಿ ಹೆಂಡದ ರಾಜರಾಗಿದ್ದೀರಿ. ನಿಮ್ಮನ್ನೇ ನಂಬಿದ ನನಗೆ ನೀವು ಕೊಡುವ ಬಹುಮಾನ ಇದೇನಾ?
ಯಾರು ನೀನು?
ನಾನು ಯಾರ? ನನ್ನ ದೇಹದ ಸುಖ ಉಂಡು ಈಗ ನಾನು ಯಾರು ಅಂತ ಕೇಳ್ತಿದ್ದೀರಲ್ಲ. ಈಗ ನೀವು ಅನುಭವಿಸುತ್ತಿರುವ ಹಣ ಯಾರು ಕೊಟ್ಟಿದ್ದಾರೆ ಅಂತ ಸ್ವಲ್ಪ ವಿಚಾರ ಮಾಡಿ.
ದೇಹ ಸುಖ? ಯಾವ ದೇಹ ಸುಖ?
ಯಾವ ಹಣ? ನೀನು ಇಲ್ಲಿಗೆ ಏಕೆ ಬಂದಿರು ಅನ್ನುವುದೇ ಗೊತ್ತಿಲ್ಲ.
ಇಲ್ಲ ನೋಡಿ, ತಮಾಷೆ ಮಾಡ್ತಿಲ್ಲ ತಾನೇ? ನಾನು ಯಾರಂತ ನಿಮಗೆ ಗೊತ್ತು. ಇದು ತಮಾಷೆ ಮಾಡುವ ಸಮಯವಲ್ಲ. ಬನ್ನಿ, ಬೇಗ ನಾವು ಹೋಗೋಣ.
ನೀನು ಯಾರು? ನನಗೂ ನಿನಗೂ ಏನು ಸಂಬಂಧ? ನೀನು ಇಲ್ಲಿಗೆ ಏಕೆ ಬಂದೆ? ನೀನು ಯಾರು ಅನ್ನುವುದೇ ನನಗೆ ಗೊತ್ತಿಲ್ಲ.
ಧನ್ರಾಜ್, ನಾನು ನಿಮ್ಮ ಪ್ರೇಯಸಿ ಅಷ್ಟೇ ಅಲ್ಲ, ಗಂಡನನ್ನೇ ತೊರೆದು ಬಂದ ನಿಮ್ಮ ಹೆಂಡತಿ ಕವಿತಾ.
<laughs> ಹೆಂಡತಿ? ಯಾವ ಹೆಂಡತಿ? ಕವಿತಾ ಕಾಮದಾಹ ತೀರಿಸಿಕೊಳ್ಳಲು ಹಣಕ್ಕಾಗಿ ಬಂದು ಬಿದ್ದು ಹೋಗುತ್ತಾರೆ ನಿನ್ನಂಥ ಸೂಳೆಯರು. ಬಂದವರಿಗೆಲ್ಲ ತಾಳಿ ಕಟ್ಟಿದ್ದರೆ ನೂರಾರು ಹೆಂಡತಿ ಆಗುತ್ತಿದ್ದರು ನನಗೆ. ಅಷ್ಟು ಹಣ ಬೇಕು ಕೇಳು, ಸುಮ್ಮನೆ ತೆಗೆದುಕೊಂಡು ಹೊರಟು ಹೋಗು ಇಲ್ಲಿಂದ.
ಕವಿತಾ, ಶೀಲವೆಂಬ ನಿಮ್ಮ ಮಡಿಕೆಗೆ. ಕವಿತಾ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು. ನನ್ನ ಮನೆಯಲ್ಲಿತ್ತು ಕಣ್ಣೀರ ಹಾಕಬೇಡ.
ಕವಿತಾ, ಅರಳಿ ನಿಂತಿರೋ ಗುಲಾಬಿಯನ್ನು ಕುಕ್ಕಿ ತಿನ್ನುವುದೇ ನನ್ನ ಉದ್ದೇಶ. ಈಗ ನೀನು ಬಾಡಿ ಹೋದ ಹೂವು, ನಿನ್ನನ್ನು ಚುಂಬಿಸುವುದು ಉಂಟೆ? ಕವಿತಾ, ಕಾಮ ಸುಖಕ್ಕೆ ನಿನ್ನನ್ನು ಬಳಸಿಕೊಂಡೆ ಅಷ್ಟೇ. ಹಾ, ನೀನು ಈಗ ಬಾಡಿದ ಹೂ ಬಾಡಿ ಹೋದ ಹೂವು, ನಿನ್ನ ಗಂಡನಿಗೆ ಕೊಂದ ರಂಡೆ ನೀನು. ಅಂಥದ್ರಲ್ಲಿ ನಿನ್ನನ್ನು ನಾನು ನಂಬಬಹುದೇ?
ಈ ರೀತಿ ಮಾತಾಡ್ಬೇಡಿ. ನನ್ನ ಗಂಡನಿಗೆ ನಾನು ಮೋಸ ಮಾಡಿದ್ದೀನಿ ನಿಜ, ಆದ್ರೆ ನಿಮಗೆ ಯಾವತ್ತೂ ನಾನು ಮೋಸ ಮಾಡಲಾರೆ. ನಿಮ್ಮನ್ನೇ ನಾನು ನಂಬಿದ್ದೇನೆ, ನೀವೇ ನನ್ನ ದೇವರು ಅಂತ ತಿಳಿದುಕೊಂಡಿದ್ದೇನೆ. ದಯವಿಟ್ಟು ಈ ರೀತಿಯೆಲ್ಲ ಮಾತಾಡಬೇಡಿ ಧನ್ರಾಜ್.
ಪಾಪ, ಏನು ಅರಿಯದ ಹೆಣ್ಣು ಅಪ್ಪಿ ನಿಂತರೆ ಚುಂಬಿಸುವುದು ಗೊತ್ತೇ ಇಲ್ಲ. ನೀನು ದಾರಿ ಬಿಟ್ಟ ಗಯ್ಯಾಳಿ, ಗಂಡನಿಂದ ತಾಳಿ ಕೊಟ್ಟಿಸಿಕೊಂಡು ಮಿಂಡನಿಗೆ ಸುಖ ಕೊಟ್ಟಿರುವ ಜಾರಿಣಿ ನೀನು. ನಿಮ್ಮಂತ ಸೂಳ್ಯರಿಗೆ ಬಾಳು ಕೊಡುವುದು ವ್ಯರ್ಥ. ಹೊರಟು ಹೋಗು ಇಲ್ಲಿಂದ.
ಇಲ್ಲ ಇಲ್ಲ, ನಾನು ಹೋಗೋದಿಲ್ಲ. ನನಗೆ ನೀನು ಮೋಸ ಮಾಡಿದ್ದೀಯ. ನಿನ್ನ ಕಾಮ ಜಾಲದಲ್ಲಿ ನನ್ನನ್ನು ಬೀಳಿಸಿಕೊಂಡು ಇಡೀ ನನ್ನ ಐಶ್ವರ್ಯವನ್ನೇ ನಿನಗಾಗಿ ಧಾರೆ ಎರೆದೆ.
ಈಗ ಈಗ ನಾನು ಹೋಗೋದಿಲ್ಲ.
ರುಚಿಯಾದ ಹಣ್ಣನ್ನು ಕುಕ್ಕಿ ತಿನ್ನುವುದೇ ನನ್ನ ಗುಣ. ಮುದ್ದಾಗಿ ಬೆಳೆದು ನಿಂತಿರುವ ಗುಲಾಬಿಗಳನ್ನು ಕಣ್ಣಿಟ್ಟು ಕಣ್ಣಿಂದಲೇ ಸೇವನೆ ಮಾಡುವುದೇ ನನ್ನ ಆಸೆ. ಹಾ, ಹೊರಟು ಹೋಗು ಇಲ್ಲಿಂದ.
ಈ ರೀತಿ ಮಾತಾಡ್ತಿದೀಯಲ್ಲ, ನಿನ್ನ ತಾಯಿ ನಿನಗೆ ಹೇಗೆ ಹೆತ್ತಿದ್ದಾಳೋ ನಾ ಕಾಣೆ. ಈ ನಿನ್ನ ವರ್ತನೆಯನ್ನು ನೋಡಿದ್ರೆ ನಿನ್ನ ತಾಯಿ ಜಾರಣಿಯಿಂದಲೇ ನಿನ್ನನ್ನು ಹೆತ್ತಿರಬೇಕು.
ಏ ಕವಿತಾ, ನನ್ನ ತಾಯಿಗೆ ಜಾರನೆನ್ನುವಷ್ಟು ಸೊಕ್ಕು ಬಂತ ನಿನಗೆ? ಇದೇ ಮಾತನ್ನು ಯಾರಾದರೂ ಅಂದಿದ್ದರೆ ಇಷ್ಟೊತ್ತರವರಿಗೆ ಅವರು ಪ್ರಾಣ ಪಕ್ಷಿ ಹಾರಿ ಹೋಗುತ್ತಿತ್ತು. ನಿನ್ನ ದೇಹ ಸುಖ ಉಳಿದಿದ್ದೆನ್ನೋ ಅನ್ನುವ ಒಂದೇ ಕಾರಣಕ್ಕೆ ನಿನ್ನನ್ನು ಬಿಡುತ್ತಿದ್ದೇನೆ. ಹೊರಟು ಹೋಗು ಇಲ್ಲಿಂದ.
ಇಲ್ಲ, ನಾನು ಹೋಗಲಿಕ್ಕೆ ಬಂದಿಲ್ಲ. ನಿನ್ನ ತಾಯಿಗೆ ಇಲ್ಲದ ಮಾತಾಡಿದ್ರೆ ನಿನಗೆ ಎಲ್ಲಿಲ್ಲದ ಕೋಪ ಬಂತು. ಹಾಗೆ ನಿನ್ನ ತಾಯಿ ತರ ನಾನು ಒಂದು ಹೆಣ್ಣು ಅಂತ ತಿಳಿದುಕೊಂಡು ಮಾತಾಡು.
ಕವಿತಾ, ನಿನ್ನಂತ ಸೂಳೆಲ್ಲ ನನ್ನ ತಾಯಿ. ನಿನ್ನಂತ ಹೆಣ್ಣಿಗೆ ಕಟ್ಟಬೇಕು ಜಾರಣಿ ಎಂಬ ಪಟ್ಟ.
ಇಲ್ಲ, ನಾನು ಹಾಗೆ ಹೋಗೋದಿಲ್ಲ. ನಾನು ಕೊಟ್ಟ ಐವತ್ತು ಸಾವಿರ ನನ್ನ ಕೈ ಸೇರಿದಾಗಲೇ ನಾನು ಇಲ್ಲಿಂದ ಹೊರಟು ಹೋಗೋದು.
<laughs> ಕವಿತಾ, ಸ್ಮಶಾನಕ್ಕೆ ಹೋದ ಹೆಣ ಮರಳಿ ಬರುವುದುಂಟೆ? ಅದೇ ತರ ಈ ಧನರಾಜನಿಗೆ ಇಸ್ಕೊಂಡು ಮಾತ್ರ ಗೊತ್ತು, ಮರಳಿ ಕೊಡುವುದು ಗೊತ್ತೇ ಇಲ್ಲ.
ಕವಿತಾ, ಮಾತಿನ ಛತ್ರಕ್ಕೆ ಶೀಲೊಮ್ಮೆ ಮಡಿಕೆಗೆ ನಿನ್ನ ಬಳಿಗೆ ನೀನೇ ಬೆಂಕಿ ಇಟ್ಟುಕೊಂಡೆ. ಒಡೆದ ನಿನ್ನ ಮಡಿಕೆಗೆ ಒಪ್ಪೋದಲ್ಲ ಈ ಸಮಾಜ. ಕವಿತಾ, ಶ್ರೀಮಂತರ ಸಿರಿತನದಲ್ಲಿ ನಿನ್ನಂತ ನೂರಾರು ಹೆಣ್ಣುಗಳು ಅವರ ಮಂಚದ ಮೇಲೆ ಬಿದ್ದು ಹೋಗುವಾಗ ನೀನ್ ಯಾವ ಲೆಕ್ಕ ಕವಿತಾ?
ಧನರಾಜ್, ಏನದಿ ನೀನು? ನಾನು ಜಾರಿ. ಹೌದು, ನಾನೊಂದು ಹುಚ್ಚು ಹೆಣ್ಣು. ನಿನ್ನ ಪ್ರೇಮದಲ್ಲಿ ಬಲಿಯಾಗಿ ಈಗ ನಾನು ಅನುಭವಿಸುತ್ತಿದ್ದೇನೆ. ನನಗೆ ರಂಡೆ ಅಂತ ಕರೆದೆಯಲ್ಲ, ಇವತ್ತು ಈ ರಂಡೆಯಿಂದಲೇ ನಿನಗೆ ಯಮಲೋಕಕ್ಕೆ ದಾರಿ. ಸಾಯಲಿಕ್ಕೆ.
ನಿಂತ್ಕೋ ಕವಿತಾ, ನಿಂತ್ಕೋ. ಇವು ಮೂವರು ನನ್ನ ಬೇಟೆ. ನನ್ನ ಬಾಳಿಗೆ ಬೆಂಕಿ ಇಟ್ಟ ಈ ಮಕ್ಕಳನ್ನು ಜೀವ ಸಹಿತ ಬಿಡುವುದಿಲ್ಲ ನಾನು. ತುಂಡಾಗಿ ಕತ್ತರಿಸಿ ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟುತ್ತೇನೆ.
ಲೇ ರಮ್ಯಾ, ಸುಮ್ಮನೆ ನನ್ನ ಎದುರಾಕೊಂಡು ಸಾಯಬೇಡ, ಹೊರಟೋಗು ಇಲ್ಲಿಂದ.
ಏ ಧರ್ಮ್ಯ, ನನ್ನ ಬಾಳಿಗೆ ಬೆಂಕಿ ಇಟ್ಟ ನೀನು ಜೀವ ಸಹಿತ ಬದುಕಲೇಬಾರದು.
ಇದು ನನ್ನ ಬೇಕರಿ, ಇವನು ನನ್ನ ಕೈಯಿಂದಲೇ ಸಾಯಬೇಕು, ಸಿದ್ಧನಾಗಿ ಸಾಯಲಿಕ್ಕೆ.
ಕವಿತಾ, ನಾನು ತಮಾಷೆ ಮಾಡಿದೆ ಅಷ್ಟೇ, ದಯವಿಟ್ಟು ನನ್ನನ್ನು ಏನು ಮಾಡಬೇಡ.
ಇಲ್ಲ, ನಿಮ್ಮಂಥ ಪಾಪಿಗಳು ಈ ಭೂಮಿಯ ಮೇಲೆ ಬದುಕಬಾರದು. ಹಾ, ಸಾಯಿ.
ಧರ್ಮ್ಯ, ನೆನೆಸ್ಕೊ ನಿನ್ನ ಮನೆಯ ದೇವರನ್ನು. ಲೇ ಧನ್ಯ, ನನ್ನ ತಮ್ಮನ ಸ್ನೇಹ ಮಾಡಿ ನನ್ನ ಮನೆಗೆ ಬೆಂಕಿ ಇಟ್ಟಿಯಲ್ಲ, ಹಾ ಅನುಭವಿಸು ಮಗನೇ.
ಬೇಡ, ಈ ಪಾಪಿ ನನ್ನ ಕೈಯಿಂದಲೇ ಸಾಯಬೇಕು. ಸರಿ ಮಾವ, ನೀನು ಇವನನ್ನು ನಾನು ಕೊಲೆ ಮಾಡ್ತೀನಿ.
ನಿಂತುಕೋ ಕವಿತಾ, ನಾನು ನಿನ್ನ ಪ್ರೇಮದ ದಾಸನಾಗಿ ಬಾಳುತ್ತೇನೆ, ದಯವಿಟ್ಟು ನನ್ನ ಏನು ಮಾಡಬೇಡ.
ಎಲ್ಲೋ ನೀಚ, ಸಾಯಿ, ನಿನ್ನಂಥವನು ಬದುಕಬಾರದು.
ಮಾಡಿಕೊಂಡೆ ತಾಯಿ.
ಮಾವ, ನನ್ನನ್ನು ಕ್ಷಮಿಸಿ ಬಿಡಿ ಮಾವ, ನನ್ನದು ತಪ್ಪಾಯಿತು, ನನ್ನನ್ನು ಕ್ಷಮಿಸಿ ಬಿಡಿ ಮಾವ, ಕ್ಷಮಿಸಿ ಬಿಡಿ.
ಭಲೆ ಮಗನೇ ಭಲೆ, ಕರ್ಮದ ದಾರಿಯಲ್ಲಿ ನಡೆಯುವ ಕೆಟ್ಟ ಹುಳುಗಳನ್ನು ಮೆಟ್ಟಿ ಸೀಳಿದ್ದು ನೋಡಿ ನನಗೆ ತುಂಬಾ ಸಂತೋಷವಾಯಿತು. ಹಡೆದ ಮಗನಿಗಿಂತ ಪಡೆದ ಮಗನ ಲೇಷನ್ನು ತೋರಿಸಿಕೊಟ್ಟಿದ್ದೀಯ. ನಿನ್ನಂಥ ಮಗನಿಗೆ ತಂದೆ ಎಂದು ಕರೆಸಿಕೊಳ್ಳಲು ಹೆಮ್ಮೆ ಅನಿಸುತ್ತದೆ.
Under arrest four twenty ಎಳೆದುಕೊಂಡು ನೋಡಿ ಇವನನ್ನು.
ಬನ್ನಿ ಇನ್ಸ್ಪೆಕ್ಟ್ರೇ.
ನಮ್ಮನ್ನೆಲ್ಲ ಒಂದುಗೂಡಿಸಿದ ಬಸವೇಶ್ವರನಿಗೆ ನಾವೆಲ್ಲರೂ ಕೂಡಿ ಮಂಗಳ.
ಯಾವ ಶಿಲ್ಪಿ ಕೆತ್ತಿದನೋ ಈ